Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಶನಿವಾರ ಅಷ್ಟಮಿ ತಿಥಿ ಬಂದಿದೆ. ಶನಿವಾರ ಅಂದರೆ ತುಂಬ ವಿಶೇಷವಾಗಿರುತ್ತೆ. ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಕಾಲಭೈರವನಿಗೆ ಪೂಜೆ ಮಾಡುವಂಥ ದಿನ ಹಾಗೂ ವಾರಾಹಿ ದೇವಿಯನ್ನು ಪೂಜಿಸುವಂಥ ಶಕ್ತಿಶಾಲಿಯಾದ ದಿನ ಅಂತ. ನೋಡಿ, ನಾವು ಏನೇ ಮಾಡಲಿ ಬಿಡಲಿ, ಈ ದೀಪಾರಾಧನೆ ಮಾಡಿದ್ರೆ ಸಾಕು. ಈ ದೀಪದಲ್ಲಿ ಈ ಚಿಕ್ಕ ವಸ್ತುವನ್ನು ಹಾಕಿದ್ರೆ ಸಾಕು, ಶತ್ರುಗಳ ಭಯ ಅಂತ ಪಡ್ತಾ ಇರ್ತೀರ ನೋಡಿ, ಶತ್ರುಗಳ ಭಯ ಇರೋದಿಲ್ಲ. ಹಾಗೆ ಶತ್ರುಗಳು ನಮ್ಮ ಮೇಲೆ ಏನೇ ಕೆಟ್ಟ ಪ್ರಯೋಗಗಳು ಮಾಡಿದ್ರೂ ಕೂಡ ಅದು ನಮ್ಮ ಬಳಿ ಬರೋದಿಲ್ಲ. ನಮಗೆ ಕಠಿಣ ಸಮಸ್ಯೆಗಳು ಅನ್ನೋದು ನಮ್ಮ ಬಳಿ ಕೂಡ ಬರೋದಿಲ್ಲ. ನಮಗೆ ಏನೇ ಸಮಸ್ಯೆಗಳು ಅಂತ ಬಂದರೂ ಕೂಡ ನಮ್ಮ ಹೊಸ್ತಿಲಿನಿಂದ ಆಚೆ ಹಂಗೆ ಹೋಗಬೇಕು. ಆ ಥರ ಇರುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಹೊಸ್ತಿಲ ಬಳಿ ಮಾಡಿಕೊಂಡ ಪರಿಹಾರಗಳು ಅವರನ್ನು ತುಂಬ ಶ್ರೀಮಂತರನ್ನಾಗಿ ಮಾಡುತ್ತೆ. ಹೊಸ್ತಿಲು ನಿರ್ಧಾರ ಮಾಡುತ್ತೆ. ಒಂದು ಒಳ್ಳೆಯದ್ದು ಕೆಟ್ಟದ್ದು ಎಲ್ಲವೂ ಕೂಡ ನಮ್ಮ ಮನೆಯ ಒಳಗೆ ಪ್ರವೇಶ ಆಗುವಂಥದ್ದು ಹೊಸ್ತಿಲಿನಿಂದನೇ. ನೀವು ಸಾಧ್ಯವಾದರೆ ಹೊಸ್ತಿಲ ಬಳಿ ಮಾಡ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ನೀವು ಆರಾಮಾಗಿ ದೇವ್ರ ಮನೆಯಲ್ಲೂ ಕೂಡ ಈ ದೀಪಾರಾಧನೆ ಮಾಡಬಹುದು. ದೀಪಕ್ಕೆ ತುಂಬ ಶಕ್ತಿ ಇರುತ್ತೆ. ದೀಪಾರಾಧನೆ ಮಾಡಿದಾಗ ನಾವು ಸಾಧಾರಣವಾಗಿ ಪೂಜೆ ಮಾಡ್ತೀವಿ, ದೀಪ ಹಚ್ತೀವಿ, ಇದರಲ್ಲೇನು ವಿಶೇಷತೆ ಇರುತ್ತೆ ಅಂತ ಕೆಲವೊಬ್ರಿಗೆ ಅನಿಸ್ಬಹುದು. ಆ ದೀಪದಲ್ಲಿ ವಿಶೇಷತೆ ಸಾಕಷ್ಟು ಇದೆ. ಅಂಧಕಾರವನ್ನು ಓಡಿಸುವಂಥದ್ದು, ಅದರಲ್ಲಿ ಹಾಕುವ ವಸ್ತುಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಕೋಟ್ಯಾಧೀಶ್ವರರಾಗಬಹುದು, ಲಕ್ಷಾಧೀಶ್ವರರಾಗಬಹುದು. ಸಿರಿ ಸಂಪತ್ತು ಅನ್ನೋದು ನಮ್ಮ ಜೊತೆ ಬರುವಂಥದ್ದು. ನಮಗೆ ಗಳಿಸಿಕೊಳ್ಳುವ ಒಂದು ಯೋಗ್ಯತೆ ಇದೆ, ಆದರೆ ಯೋಗ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಕೆಲವೊಂದು ಬಾರಿ ತುಂಬ ಚೆನ್ನಾಗಿ ಓದ್ಕೊಂಡಿದ್ದೀವಿ, ಕಷ್ಟಪಟ್ಟು ಪ್ರಯತ್ನ ಪಟ್ಟಿದ್ದೀವಿ, ನಮಗೆ ಯೋಗ್ಯತೆ ಇದೆ, ಆದರೆ ಯೋಗ ಕೂಡ ಬರ್ತಾ ಇಲ್ಲ ಅಂತ ಎಷ್ಟೋ ಸಾರಿ ನಮಗೆ ನಾವು ಬೈಕೊಳ್ತಾ ಇರ್ತೀವಿ. ಅದನ್ನೆಲ್ಲನೂ ಕೂಡ ತುಂಬ ಚೆನ್ನಾಗಿ ಇದು ಒಂದು ಸಹಾಯ ಮಾಡುತ್ತೆ ದೀಪಾರಾಧನೆ. ಸ್ನೇಹಿತರೆ, ನೀವು ಸಾಧಾರಣವಾಗಿ ಮನೆಯಲ್ಲಿ ದೀಪ ಹಚ್ಚಿದಾಗ ಏನಾದರೂ ಒಂದು ನೈವೇದ್ಯ ಇಡಿ, ಸೀದಾ ದೇವರಿಗೆ ಅದು ತಲುಪುತ್ತೆ, ನಿವೇದನೆ ಆಗುತ್ತೆ. ನಾವು ಮಾಡಿರುವಂಥ ಪೂಜೆ ಪುಣ್ಯ ಫಲ ಅನ್ನೋದು ನಮಗೆ ಸಿಗುತ್ತೆ. ಈ ಹೊತ್ತು ತಿಳಿಸುವಂಥ ದೀಪಾರಾಧನೆ ವೆರಿ ಪವರ್ಫುಲ್ಲು. ಯಾಕಂದರೆ ಅಷ್ಟಮಿ ಅಷ್ಟಮಿ ಅಂದ್ರೇ ನಮ್ಮ ಅಷ್ಟ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು. ಎಷ್ಟೋ ಜನಕ್ಕೆ ಶತ್ರುಗಳ ಭಯ ಜಾಸ್ತಿ ಇರುತ್ತೆ, ಅಥವಾ ಶತ್ರುಗಳು ನಮ್ಮ ಲೈಫಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂದರೆ ಹೆಜ್ಜೆ ಹೆಜ್ಜೆಗೂ ಕೂಡ ನಮಗೆ ಏನೋ ಒಂದು ಅಡೆತಡೆಗಳು ಆಗ್ತಾ ಇರ್ತಾರೆ, ನಮ್ಮ ಬಗ್ಗೆ ಕೆಟ್ಟದನ್ನು ಬಯಸ್ತಾ ಇರ್ತಾರೆ, ನಮ್ಮ ಏಳಿಗೆ ಕುಂಠಿತ ಆಗಲಿ ಅಂತ ಅಂದ್ಕೊಳ್ತಾ ಇರ್ತಾರೆ. ಅವರ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಬಿಟ್ಟು ನಮ್ಮ ಜೀವನದ ಕಡೆಯೇ ಜಾಸ್ತಿ ಗಮನ ಹರಿಸ್ತಾ ಇದ್ದಾರೆ ಅಂತ ನಮಗೆ ಒಂದೊಂದು ಸಾರಿ ಅನಿಸುತ್ತೆ ನೋಡಿ. ಅಂಥದ್ದು ಎಲ್ಲವೂ ಕೂಡ ಯಾರು ಏನು ನಿಮಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ರಿವರ್ಸ್ ಅವ್ರಿಗೇನೆ ಹೋಗುತ್ತೆ. ಯಾಕಂದರೆ ಯಾರಿಗೂ ಏನು ನಾವು ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟದ್ದನ್ನು ಬಯಸಿದ್ರೆ ನಮಗೇನೆ ಕೆಟ್ಟದ್ದಾಗೋದು. ಸೀದಾ ನೀವು ಯಥಾವತ್ತಾಗಿ ದೀಪಾರಾಧನೆ ಮಾಡುವಾಗ ವೀಳ್ಯದೆಲೆ ಇಟ್ಟು ದೀಪವನ್ನು ಹಚ್ಚಿ ಅಥವಾ ಯಾವುದಾದ್ರೂ ಒಂದು ಎಲೆಯನ್ನು ಇಡಿ. ಇಲ್ಲಿ ತೋರಿಸುವಂಥದ್ದು ಒಣಮೆಣಸಿನಕಾಯಿ ಗೊತ್ತು ಎಲ್ರಿಗೂ, ಅದರಲ್ಲಿರುವ ಬೀಜಗಳನ್ನು ತಗೊಳ್ಳಿ. ತಗೊಂಡಿದ್ದೆ ದೀಪಕ್ಕೆ ನೀವು ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ನಾವು ಚಕ್ಕೆ ಪುಡಿ ಅಂದರೆ ದಾಲ್ಚಿನ್ನಿ ಚಕ್ಕೆ, ಈ ಚಕ್ಕೆ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥದ್ದು. ಒಣಮೆಣಸಿನಕಾಯಿ ಬಂದು ನಮಗೆ ಶತ್ರುಗಳ ಭಯ, ಕಠಿಣ ಸಮಸ್ಯೆಗಳು, ಕಹಿ ಘಟನೆಗಳು ಎಲ್ಲವನ್ನೂ ಓಡಿಸುವಂಥ ಶಕ್ತಿ ಈ ಬೀಜಗಳಿಗೆ ಇದೆ. ಹಾಗೂ ಸಕ್ಕರೆ, ಸುಮಧುರವಾದ ಜೀವನ ನಮ್ಮದಾಗೋದಕ್ಕೆ, ನಮಗೆ ನಮ್ಮ ಜೀವನದಲ್ಲಿ ಮಧುರ ಕ್ಷಣಗಳು ಅನ್ನೋದು ತುಂಬ ಕಡಿಮೆ ಇದೆ, ಕಹಿ ಘಟನೆಗಳೇ ಜಾಸ್ತಿ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಈ ವಸ್ತುಗಳನ್ನು ನೀವು ದೀಪದಲ್ಲಿ ಹಾಕಿ ದೀಪವನ್ನು ಹಚ್ಚುವಾಗ ಕೇಳ್ಕೊಳ್ಳಿ. ಈ ವಸ್ತುಗಳು ಹಾಕಿದ್ರೆ ಸಾಕು, ಆಟೋಮೆಟಿಕ್ ನೀವೇನು ಕೇಳೋದು ಬೇಡ. ನಿಮಗೆ ಏನು ಬೇಕು ಅಥವಾ ನಿಮ್ಮ ಜೀವನದಲ್ಲಿ ಏನು ಕೊರತೆ ಇದೆ ಅದೆಲ್ಲವೂ ಕೂಡ ನೀವು ಇಷ್ಟಪಡುವ ದೇವರು ನಿಮಗೆ ತುಂಬಿಸ್ತಾರೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ನಾವು ಮಾಡ್ಕೊಳ್ತಾ ಇದ್ದೀವಿ, ಈ ಪರಿಹಾರ ನಮಗೆ ರಿಸಲ್ಟ್ ಬರುತ್ತೋ ಇಲ್ವೋ, ಎಷ್ಟು ದಿನಕ್ಕೆ ಬರಬಹುದು, ಈ ಥರ ಎಲ್ಲ ಲೆಕ್ಕಾಚಾರ ಹಾಕಿ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಪ್ರಯತ್ನ ಪೂರ್ತಿಯಾಗಿ ಇರಬೇಕು, ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಇದರಿಂದ ನಮಗೆ ಏನೋ ಒಂದು ಯೂಸ್ ಆಗಬೇಕು ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಮನಸ್ಸಲ್ಲಿ ಶುದ್ಧವಾದ ಯೋಚನೆಗಳಿದ್ದಾಗ ನಮ್ಮ ಆಲೋಚನೆಗಳು ತುಂಬ ಪರಿಶುದ್ಧವಾಗಿರಬೇಕು. ಕೇಡನ್ನು ಬಯಸಬಾರ್ದು ಇನ್ನೊಬ್ಬರಿಗೆ. ಆದರೆ ನಮಗೆ ಯಾರು ಕೇಡು ಬಯಸಿರ್ತಾರೆ ನೋಡಿ ಶತ್ರುಗಳು ಅಂತ, ಅವ್ರಿಗೆ ತಕ್ಕ ಪಾಠ ದೇವ್ರು ಕಲಿಸ್ತಾನೆ. ಅಥವಾ ನಮ್ಮ ಕಷ್ಟಗಳು ಅದು ಕೂಡ ಜಾಸ್ತಿ ದಿನ ಇರೋದಿಲ್ಲ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥ ಯಾರೇ ಆಗಿರಬಹುದು, ಅವರು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ತಾಯಿ ಈ ಪರಿಹಾರವನ್ನು ಮಾಡ್ತಾ ಇದ್ದೀನಿ, ನನಗೆ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ತಪ್ಪುಗಳನ್ನು ಮಾಡಿದರೆ ಕ್ಷಮಿಸಿ, ನನಗೆ ದಾರಿ ತೋರಿಸು ತಾಯಿ ಅಂತ ಕೇಳಿಕೊಂಡು ಈ ವಸ್ತುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ನೀವು ದೀಪದಲ್ಲಿ ಹಾಕಿ. ಇದನ್ನು ಹೊಸ್ತಿಲ ಬಳಿ ಆದರೂ ಮಾಡಬಹುದು ಅಥವಾ ನಿಮ್ಮ ದೇವರ ಮನೆಯಲ್ಲಾದರೂ ಮಾಡಬಹುದು. ಎರಡೂ ಕಡೆ ಮಾಡಿದಾಗ ಕೂಡ ಅದರ ಪ್ರಭಾವ, ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ಹಾಕುವ ವಸ್ತುಗಳು ನಮ್ಮ ಕಷ್ಟಗಳನ್ನು ತುಳಿದು ಮುಂದೆ ಹೋಗೋದಕ್ಕೆ ಸಹಾಯ ಮಾಡುವಂಥದ್ದು. ಅಷ್ಟು ಶಕ್ತಿಶಾಲಿಯಾದಂಥ ವಸ್ತುಗಳು. ನೀವು ಎಷ್ಟೋ ದೇವಸ್ಥಾನಗಳಲ್ಲಿ, ಕಾಳಿ ದೇವಸ್ಥಾನಗಳಲ್ಲಿ ನೋಡಿರ್ತೀರ, ಒಣಮೆಣಸಿನಕಾಯಿಯ ಒಂದು ಯಾಗಗಳನ್ನು ಮಾಡ್ತಾ ಇರ್ತಾರೆ, ಯಜ್ಞಗಳನ್ನು ಮಾಡ್ತಾ ಇರ್ತಾರೆ. ಆಗ ನಮಗೆ ನಾವು ಏನೋ ಒಂದು ದೊಡ್ಡ ಕೆಲಸವನ್ನು ಕೈಗೆತ್ಕೊಂಡಿದ್ದೀವಿ ಅಂದರೆ ಅದು ಸಕ್ಸಸ್ ಆಗಬೇಕು, ನಮ್ಮ ಶತ್ರುಗಳು ನಮ್ಮಿಂದ ದೂರ ಆಗಬೇಕು, ಈ ಥರ ಎಲ್ಲ ಇರುತ್ತಲ್ವ, ಅಂಥ ಸಂದರ್ಭಗಳಲ್ಲಿ ಮಾಡ್ತಾರೆ. ಈ ದೀಪಾರಾಧನೆ ಮಾಡಿದಾಗ ನಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳು ಅಂದ್ರೂ ಒಂಥರ ಶತ್ರುಗಳ ಥರನೇ, ಅದಕ್ಕೆ ಎಲ್ಲವೂ ನಿವಾರಣೆ ಆಗುತ್ತೆ. ದೀಪ ಹಚ್ಚಿದಾಗ ಮತ್ತು ದೀಪ ತಣ್ಣಗಾದಾಗ, ಅಂದರೆ ಅದು ಆರುತ್ತಲ್ವ, ಮಾರನೇ ದಿನ ನೀವು ಅದರಲ್ಲಿ ಹಾಕಿರುವ ವಸ್ತುಗಳನ್ನು ಕೂಡ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ದೀಪವನ್ನು ತೊಳೆದು ಇಟ್ಕೊಳ್ಬೇಕು. ಸುಮಾರು ಜನ ದೇವ್ರ ಮನೆಯಲ್ಲಾಗಲಿ ಹೊಸ್ತಿಲ ಬಳಿ ಮಾಡಿರುವಂಥದ್ದನ್ನು ಮತ್ತೆ ಹಾಗೆ ಬಿಟ್ಬಿಡ್ತಾರೆ. ಇನ್ನೊಂದು ಸಮಯಕ್ಕೆ ಮತ್ತೆ ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ತಾರೆ. ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಒಂದು ಸಾರಿ ಸಂಕಲ್ಪ ಮಾಡ್ಕೊಂಡು ಹಚ್ಚಿದ ದೀಪವನ್ನು ನಾವು ಅದನ್ನು ಕ್ಲೀನಾಗಿ ತೆಗೆದು ಬಿಡಬೇಕು. ಮತ್ತೆ ಹೊಸದಾಗಿ ನಾವು ಈ ಪ್ರಯತ್ನಗಳನ್ನು ಪಡಬೇಕು. ಆಗ ಮಾತ್ರ ನಮಗೆ ನಾವು ಕೋರಿಕೆಗಳನ್ನು ಕೇಳಿಕೊಂಡಾಗ ಕಂಪ್ಲೀಟಾಗಿ ನಮಗೆ ಅದರ ಫಲ ಸಿಗುವಂಥದ್ದು. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.